Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಇದೇ ಸಂದರ್ಭದಲ್ಲಿ ಪೆನ್ಡ್ರೈವ್ ಫ್ಯಾಕ್ಟರಿಯ ಸೂತ್ರಧಾರ ಯಾರು? ದೆಹಲಿಯಲ್ಲಿ ಕೇಂದ್ರ ಸಚಿವ HDK ಪ್ರಶ್ನೆ ಮಾಡಿದರು. K N. Rajanna pen drive factory ಅಂತ ಹೇಳಿದ್ರು. ಒಂದು ಪೆನ್ಡ್ರೈವ್ ಫ್ಯಾಕ್ಟರಿ ಇದೆ ಅಂತ. ಯಾರದ್ರ ಓನರ್ ಯಾರು, ಯಾರದರ ಸೂತ್ರಧಾರ ಅಂತ ಪ್ರಶ್ನೆ ಮಾಡಿದ್ದಾರೆ HD Kumaraswamy. Rajanna ಪುತ್ರ ದೂರು ಕೊಟ್ಟಾಗ ಯಾರನ್ನ ಬಂಧಿಸಿದ್ರಿ? ಮುನಿರತ್ನ ವಿರುದ್ಧ ಮತ್ತೊಂದು ಅತ್ಯಾಚಾರ ಆರೋಪ. ಯಾರನ್ನ ಬೇಕಾದರೂ ಅಪರಾಧಿ ನಿರಪರಾಧಿ ಮಾಡ್ತೀರಾ? ರಾಜ್ಯ ಸರ್ಕಾರದ ವಿರುದ್ಧ ಕೇಂದ್ರ ಸಚಿವ HD Kumaraswamy ಕಿರಿಕಾರಿದ್ರು. ಅಧಿಕಾರಿಗಳು ಅತ್ಯಂತ ಯಶಸ್ವಿಯಾಗಿ ಕೆಲಸ ಮಾಡ್ತಿದ್ದಾರಾ, ಅವ್ರಿಗೆ ಫ್ರೀಡಮ್ ಇದೆಯಾ ಅಂತ ಕೇಳಿದ್ದಾರೆ.
ನಡೀತಲ್ಲ ವಿಧಾನಸಭೆಯಲ್ಲಿ ರಾಜಣ್ಣ ಹೇಳಿದ್ರಲ್ಲ, ಅದೆಂಥದ್ದು ಫ್ಯಾಕ್ಟ್ರಿ, ಪೆನ್ಡ್ರೈವ್ ಫ್ಯಾಕ್ಟ್ರಿ ಎಲ್ಲ ನಿಂತೇ ಹೋಯ್ತಲ್ಲ. ಪೆನ್ಡ್ರೈವ್ ಫ್ಯಾಕ್ಟ್ರಿ ತಯಾರು ಮಾಡೋರವರೇ ನಮ್ಮ ರಾಜ್ಯದಲ್ಲಿ ಅಂದ್ರಲ್ಲ, ಯಾರಾದರೂ ಸೂತ್ರಧಾರ? ಅವ್ರ ಮಗನಿಗೆ ಸುಪಾರಿ ಕೊಟ್ಟ ಅಂತೇಳಿ ಅವ್ರ ಮಗ ಈಗ ಕಂಪ್ಲೇಂಟ್ ಕೊಟ್ಟನಲ್ಲ ಮರ್ಡರ್ ಮಾಡಲಿಕ್ಕೆ. ಎಷ್ಟು ಜನ ಅರೆಸ್ಟ್ ಮಾಡಿದ್ದೀರಿ? ಏನು ಆ್ಯಕ್ಷನ್ ತಗೊಂಡು ಏನು ತನಿಖೆ ಮಾಡ್ತಾಯಿದ್ದೀರಿ? ನಾನು ನೆನ್ನೆ ಅದೆಂಥದ್ದು ನೋಡ್ತಿದ್ದೆ, ಮಧ್ಯಾಹ್ನ ಮುನಿರತ್ನ ಕತೆ, ಮಧ್ಯಾವುದೋ ಹೆಣ್ಮಗಳ ಕೈಲಿ ಅದೇನೋ ರೇಪ್ ಮಾಡೋಕ್ಕೆ ಬಂದಿದ್ದ ಅಂತ ಹೇಳಿ ಬಲಾತ್ಕಾರ ಮಾಡೋಕ್ಕೆ ಮತ್ತಿನ್ನೊಂದು ಕಂಪ್ಲೇಂಟು ನಿನ್ನೆ ಆ ಮುನಿರತ್ನ ಮೇಲೆ. ನೀವೇನು ಮಾಡ್ತಾಯಿದ್ದೀರಿ ಕಾಂಗ್ರೆಸ್ ಸರ್ಕಾರದಲ್ಲಿ? ಯಾರನ್ನು ಬೇಕಾದರೂ ಅಪರಾಧಿ ಮಾಡ್ತೀರಿ, ಯಾರನ್ನು ಬೇಕಾದ್ರೂ ನಿರಪರಾಧಿ ಮಾಡ್ಕೋತೀರಿ. ಅದನ್ನು ನಿಮ್ಮ ಸರ್ಕಾರದಲ್ಲಿ ನಿಮ್ಮ ಅಧಿಕಾರಿಗಳು ಎಷ್ಟು ಅತ್ಯಂತ ಯಶಸ್ವಿ ಕೆಲಸ ನಿರ್ವಹಣೆ ಮಾಡ್ತಾವ್ರೆ. ನಡೀತಲ್ಲ ವಿಧಾನಸಭೆಯಲ್ಲಿ ರಾಜಣ್ಣ ಹೇಳಿದ್ರಲ್ಲ.